ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಿಸ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಶುರುವಿಗೆ ಮನೋಜ ಶಾಪ್ನಿಂದ ಬಂದುಬಿಟ್ಟು ಅಮ್ಮ ಅಮ್ಮ ಅಂತ ಕೂಗ್ತಾ ಇರ್ತಾನೆ. ಆವಾಗ ಶಾಂತಿ, ಇಲ್ಲೇ ಇದ್ದೀನಿ ಬಾರು, ಯಾಕೆ ಕೂಗ್ತಾ ಇದೀಯಾ ಮನೋಜ ನೀನು ಅಂದಾಗ, ಇಲ್ಲಮ್ಮ ನಿನ್ನ ಜೊತೆ ಮಾತಾಡಬೇಕು, ಬಾಮ್ಮ ಬೇಗ ಬಾಮ್ಮ ಅಂತ ತಾಯಿಯನ್ನು ಕೈಯನ್ನು ಎಳೆದುಕೊಂಡು ಆತ ರೂಮ್ಗೆ ಹೋಗ್ತಾನೆ. ರೂಮ್ನಲ್ಲಿ ಹೋಗ್ಬಿಟ್ಟು ಏನೋ ಅವನಿಗೆ ಫೋನ್ ಮಾಡಿ ರೋಲ್ಡ್ ಗೋಲ್ಡ್ ಒಡವೆ ಬಗ್ಗೆ ಕೇಳಿದ್ರಲ್ಲ, ಅದನ್ನು ಶಾಂತಿ ಎದುರಿಗೆ ಅಮ್ಮ ಈ ರೀತಿ ನನಗೆ ಕಾಲ್ ಮಾಡಿದ್ರಮ್ಮ ಅಂತ ಹೇಳಿದಾಗ ಶಾಂತಿ ತುಂಬಾ ಗಾಬರಿ ಆಗಿಬಿಟ್ಟು, ಅಲ್ಲೋ ಮನೋಜ ಅವ್ರು ಹಾಗೆ ಕೇಳಿದಾಗ ನೀನು ಹೇಳ್ದೇನೋ ಮನೋಜ ಅಂದಾಗ, ಇಲ್ಲ ಅಮ್ಮ ನಾನೇನು ಹೇಳಿಲ್ಲ ಅಮ್ಮ, ಅವರು ಸುಮ್ಮನೆ ಇಲ್ಲ ಆ ಥರ ನಾ ಯಾವುದೇ ಒಡವೆ ತಂದಿಲ್ಲ ಅಂತೇಳಿ ಕಾಲನ್ನು ಕಟ್ ಮಾಡಿದ್ನೆ ಅಮ್ಮ ಅಂದಾಗ, ಶಾಂತಿ ನೀ ಏನಾದರೂ ಮಾಡಿ ಆದಷ್ಟು ಬೇಗ ಅಲ್ಲಿ ಆ ಒಡವೆನ ತಂದಿಡ್ಬೇಕನೋ, ಅಪ್ಪನ ದುಡ್ಡು ನೀನು ಎತ್ತಾಕೊಂಡು ಹೋದಾಗ ಅವ್ನು ನಿನ್ನ ಅಟ್ಟಾಡಿಸ್ಕೊಂಡು ಹೊಡೆದಿದ್ದಾನೆ, ಇನ್ನು ಅವ್ನ ಹೆಂಡತಿ ಒಡವೆ ಹೋಗಿದೆ ಅಂದರೆ ಸುಮ್ಮನೆ ಇರ್ತಾನೇನೋ ಆ ಸೂರ್ಯ ಅಂತ ಮನೋಜ್ಗೆ ಹೇಳ್ತಾಳೆ ಶಾಂತಿ. ಆಗ ಮನೋಜ ಮುಖವನ್ನು ಒಂಥರ ಮಾಡ್ತಾನೆ. ನೋ ಮನೋಜ ಮನೋಜ ನೀ ಈ ರೀತಿ ಮುಖ ಮಾಡಿ ನನ್ನನ್ನು ಏನಪ್ಪ ಅಂದರೆ ಏಮಾರಿಸಿ ನನಗೆ ಈ ಸ್ಥಿತಿಯನ್ನು ತಂದಿಟ್ಟಿದೀಯ ಕಣೋ ಅಂತ ಸಿಕ್ಕಾಪಟ್ಟೆ ಬೈತಾರೆ ಶಾಂತಿ. ಮನೋಜ ಏನು ಮಾಡಬೇಕಮ್ಮ, ನಾನು ಒಬ್ಬನೇ ಏನು ಮಾಡಬೇಕು, ನೀನು ಕೂಡ ಹೆಲ್ಪ್ ಮಾಡಿ ಅಂದಾಗ ನನಗಾಗಲ್ಲ ಏನು ಹೆಲ್ಪ್ ಮಾಡೋಕ್ಕಂತ ಅವನಿಗೆ ಆವಾಜ್ ಹಾಕ್ತಾರೆ. ಈ ಕಡೆ ಸೂರ್ಯ ಮೀನಾಗೆ ಕಾಲ್ ಮಾಡಿಬಿಟ್ಟು ಎಲ್ಲಿದೆಯಾ meena ಅಂತ ಸೂರ್ಯ ವಿಚಾರ ಮಾಡ್ತಾ ಇರ್ತಾನೆ. ಅವಾಗ meena, ನಾನು ಇಲ್ಲೊಂದು ಶಾಪ್ಗೆ ಹೂ ಕೊಡೋದಿತ್ತು ಸೂರ್ಯ ಅವರೇ ಬಂದಿದ್ದೀನಿ ಅಂದಾಗ, ಇಲ್ಲ ನೀನು ಕಸ್ತೂರಿ ಆಂಟಿ ಮನೆಗೆ ಬರಬೇಕು ಅಂತ ಹೇಳ್ತಾನೆ. ಸೂರ್ಯ ಯಾಕೆ ಕಸ್ತೂರಿ ಆಂಟಿ ಮನೆಗೆ ಬಾ, ಸ್ವಲ್ಪ ಅವ್ರ ಜೊತೆ ಮಾತಾಡೋದಿದೆ ಅಂದಾಗ meena ಯಾಕ್ರಿ ಅಲ್ಯಾಕೆ ಕಸ್ತೂರಿ ಆಂಟಿ ಮನೆಗೆ ಯಾಕೆ ಹೋಗಬೇಕು ಅಂತ meena ಕೇಳ್ತಾಳೆ. ಮೀನಾಳ ಮಾತಿಗೆ ಸೂರ್ಯ, ಇಲ್ಲ ನನಗೆ ನಮ್ಮಮ್ಮ ಕಸ್ತೂರಿ ಆಂಟಿ ಇಲ್ಲದೆ ಯಾವುದೇ ಕೆಲಸವನ್ನು ಮಾಡಲ್ಲ, ಇದು ಏನೇ ಇದ್ದರೂ ಕೂಡ ಇದು ಪೆಂಗೆಂದ ಕೆಲಸ, ಇದರಲ್ಲಿ ಕಸ್ತೂರಿ ಆಂಟಿದು ಕೈ ಹಸ್ತ ಇದೆ ಅಲ್ಲಿ, ಅವಳಿಗೆ ಗೊತ್ತೇ ಇರುತ್ತೆ ಕಸ್ತೂರಿ ಆಂಟಿಗೆ ನಮ್ಮ ಅಮ್ಮನ ವಿಚಾರ ಎಲ್ಲ, ಅವ್ರ ಮನೆಗೆ ಹೋಗಿ ವಿಚಾರ ಮಾಡೋಣ ಬಾ ಅಂತ ಕಾಲ್ ಮಾಡ್ತಾನೆ. meena ಬಂದು ಅಲ್ಲಿ ವೇಟ್ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಸೂರ್ಯ ಬ ಒಂದಿಷ್ಟು ಹಣ್ಣನ್ನು ತೆಗೆದುಕೊಂಡು ಕಸ್ತೂರಿ ಆಂಟಿ ಮನೆಗೆ ಬರ್ತಾನೆ. ಇಬ್ಬರು ಕೂಡ ಹೋಗಿ ಡೋರನ್ನು ಲಾಕ್ ಮಾ ನಾಕ್ ಮಾಡಿದಾಗ ಕಸ್ತೂರಿ ಅವರು ಡೋರನ್ನು ತೆಗಿತಾರೆ. ಅಯ್ಯೋ ಸೂರ್ಯ meena ನೀವೇನು ಈ ಕಡೆ ಬಂದಿದ್ದೀರಾ ಅಂತ ಕಸ್ತೂರಿ ಅವರು ಕೇಳಿದಾಗ, ಅಲ್ಲ ಆಂಟಿ ಒಳಗಡೆ ಬಾ ಅನ್ನಲ್ವಾ, ಯಾಕೆ ಬಂದಿದ್ದೀರ ಅಂತ ಕೇಳ್ತೀಯಲ್ಲ ಆಂಟಿ ನೀನು ಅಂದಾಗ, ಇಲ್ಲ ಸೂರ್ಯ ಬಾರೋ ಒಳಗೆ ಬಾ ಅಂತ ಕರೀತಾರೆ. ಕರೆದು ಕೂಡಿ ನಿಮಗೆ ಸ್ವಲ್ಪ ಟೀ ಮಾಡ್ಕೊಂಬರ್ತೀನಿ ಅಂತ ಕಸ್ತೂರಿ ಅಂದಾಗ, ಬೇಡ ಆಂಟಿ ಏನು ಬೇಡ ಅಂತ meena ಹೇಳ್ತಾಳೆ. ಏನೋ ಸೂರ್ಯ ದೂರ ಬಂದುಬಿಟ್ಟಿದ್ದೀರಾ ಇಬ್ಬರು ಕೂಡ ಅಂತ ಕಸ್ತೂರಿ ಕೇಳ್ತಾರೆ. ಇಲ್ಲ ಆಂಟಿ ನಿಮ್ಮನ್ನು ಇದೇ ದಾರಿಲಿ ಹೋಗ್ತಾ ಇದ್ದೆ, ಸ್ವಲ್ಪ ಫ್ರೂಟ್ಸ್ ಬಂದಿದ್ವು, ಅದರಲ್ಲಿ ನಿಮಗೂ ಸ್ವಲ್ಪ ಕೊಟ್ಟೋಗ್ಬೇಕಂತ ಬಂದಿದ್ದೀನಿ ಆಂಟಿ ತೊಗೊಳ್ಳಿ ಅಂತ ಸೂರ್ಯ ಫ್ರೂಟ್ಸನ್ನು ಕೊಡ್ತಾನೆ. ಅವ್ನು ನೋಡಿದಂಥ ಕಸ್ತೂರಿ ತುಂಬಾ ಖುಷಿಯಾಗ್ಬಿಟ್ಟು ಕೂಡು ಸೂರ್ಯ ಅಂತ ಕೂಡಿಸ್ತಾ, surya ಸ ಮೆಲ್ಲಗೆ ಆಗಿ ಒಂದು ಕಸ್ತೂರಿ ಬಾಯಿಂದ ಆ ವಿಷಯವನ್ನು ಹೊರತರಬೇಕಂತ, ಯಾಕೋ surya ನೀನು ಸ್ವಲ್ಪ ಡಲ್ಲನೇ ಇದೆಯಲ್ಲೋ, ಮೊನ್ನೆ ಫಂಕ್ಷನಲ್ಲೂ ಇದು ಮಾಡಲಿಲ್ಲ ಅಂದಾಗ, ಇಲ್ಲ ಆಂಟಿ ಹೀಗೆ ಅದು ರೋಲ್ಡ್ ಗೋಲ್ಡು ಒಡವೆ ವಿಚಾರ ಆಂಟಿ ಅಂತ ಹೇಳಿದಾಗ, ಹೌದು ಅದು ಗೊತ್ತು ನನಗೆ ರೋಲ್ಡ್ ಗೋಲ್ಡ್ ವಿಚ ಬ ಒಡವೆ ಅಂತ ಅಂತ ನಮ್ಮ ಕಸ್ತೂರಿ ಹೇಳ್ತಾರೆ. ಆವಾಗ ಈ meena surya ಕೂಡ ಗಾಬರಿ ಆಗ್ತಾರೆ. ಆವಾಗ ನಿಮಗೆ ಗೊತ್ತಿತ್ತಾ ಆಂಟಿ ಅಂದ, ಹಾಂ ನಮ್ಮ ನಿಮ್ಮ ಅತ್ತೆ ಫೋನಲ್ಲಿ ಹೇಳಿದರು, ಹೀಗಾಗಿ ನನಗೆ ಗೊತ್ತು ವಿಚಾರ ಅಂತ ಕಸ್ತೂರಿ ಹೇಳ್ತಾಳೆ. ಇಲ್ಲ ಆಂಟಿ ನನಗೆ ನಮ್ಮ ಅಮ್ಮ ಅಜ್ಜಿ ಆಮೇಲೆ ನೀವು ಅಂದರೆ ತುಂಬ ಇಷ್ಟ ನನಗೆ. ಚಿಕನ್ನಲ್ಲಿ ಅಮ್ಮ ನನ್ನ ಹೊಡೆಯುವಾಗ ನೀವೇ ಯಾಕೆ ಹೊಡಿತೀಯ ಬಿಡು ಅಂತ ಬಿಡಿಸ್ತಾ ಇದ್ರಿ ಆಂಟಿ, ನಿಮ್ಮ ನೀವಂದರೆ ನನಗೆ ತುಂಬ ಆಂಟಿ ಇಷ್ಟ ಕಣ ಆಂಟಿ ಅಂತ surya ಹೇಳಿ ಆಕೆಯನ್ನು ಸೆಂಟಿಮೆಂಟಲ್ಲಾಗಿ ಹಿಡಿದು ಆಕೆಯಿಂದ ವಿಷಯವನ್ನು ಹೊರತರಬೇಕಂತ ಆಕೆಗೆ ಮಾತಾಡ್ತಾನೆ. ಆಕೆ ಪೂರ ಸೆಂಟಿಮೆಂಟಾಗಿ ಕಸ್ತೂರಿ ಇನ್ನು ಇಲ್ಲ surya ಅದ್ರ ಬಗ್ಗೆ ಯಾಕೆ ಇದನ್ನು ಮಾಡ್ತೀಯ, ನಾಳೆ ಚಿನ್ನದ ಒಡವೆ ತಂದು ಇಡ್ಬೋದಲ್ಲ ಅವರು ಅಂತ ಹೇಳ್ತಾನೆ. ನಿಂಗೆ ಹೇ ನಿಮ್ಗೆ ಹೇಗೆ ಗೊತ್ತಂಟಿ ಅವ್ರು ತಂದಿಡ್ತಾರಂತ ಹೇಗೆ ಹೇಳ್ತಾರೆ? ಇಲ್ಲ ನಿಮ್ಮಮ್ಮ ಅಂತಿದ್ಲು ಹೀಗೆ ಆಗಿದೆ ಮನೆಯಲ್ಲಿ, ಬರ್ಬೋದು ವಾಪಸ್ ತಂದು ಇಡ್ಬೋದು ಅಲ್ಲಿ ಗೋಲ್ಡ್ ಒಡವೆನ ಯಾರು ಮಾಡಿದ್ದಾರೆ ಅವರು ಅಂತ ಕಸ್ತೂರಿ ಹೇಳಿದಾಗ surya ತುಂಬಾ ನೋವು ಮಾಡ್ಕೊತಾನೆ. ಏನು ಆಂಟಿ ಇದು, ನನಗೆ ಯಾವಾಗಲೂ ಕೂಡ ಹೀಗೆ ಚಿಕ್ಕಂದಿಂದನೂ ನನಗೆ ಈ ಥರನೇ ಮಾಡ್ತಾ ಇದ್ದಾಳೆ ಅಮ್ಮ ಅಂತ ಹೇಳಿದಾಗ, ಎಲ್ಲಿ ಬಿಡು surya, ಯಾಕೆ ನೀನು ಇದನ್ನು ಮಾಡ್ಕೋತೀಯ ನೋವು ಮಾಡ್ಕೋತೀಯ ಅನ್ನುವಷ್ಟರಲ್ಲಿ ಶಾಂತಿ ಕಸ್ತೂರಿ ಮನೆಗೆ ಬರ್ತಾಳೆ. ಕಸ್ತೂರಿ ಕಸ್ತೂರಿ ಅಂತ ಕೂಗ್ತಾ ಅವರ ಮನೆಯೊಳಗೇನೆ ಬರ್ತಾಳೆ. ಬಂದ ತಕ್ಷಣ ಇವರಿಬ್ಬರು ಕೂಡ ಎದ್ದು ನಿಂತ್ಕೊಂಡು ನೋಡ್ತಾ ಇರ್ತಾರೆ ಆಕೆನ. ಶಾಂತಿ, ಏ ಇಲ್ಲಿ ಯಾಕೆ ಬಂದಿದ್ದೀರ, ಇಲ್ಲೇನು ಮಾಡ್ತಾ ಇದ್ದೀರ, ಇಲ್ಲೇನು ನಿಮ್ಮದು ಕೆಲಸ ಅಂತ ಅವ್ರಿಗೆ ಮೇಲಿಂದ ಮೇಲೆ ಪ್ರಶ್ನೆನ ಹಾಕ್ತಾಳೆ. ಇಲ್ಲ ಅತ್ತೆ ಅವರು ಈ ಕಡೆ ಹೊಂಟಿದ್ರಂತೆ, ಅದಕ್ಕೆ ಆಂಟಿಗೆ ಫ್ರೂಟ್ಸ್ ಕೊಡೋಕೆ ಬಂದರು, ಅದಕ್ಕೆ ನಾನು ಬಂದೆ ಅಂತ meena ಹೇಳ್ತಾಳೆ. ಆವಾಗ ಏನು ಫ್ರೂಟ್ಸ್ ಕೊಡೋದು ಮುಗಿದಿತ್ತಾ, ಹೋಗಿ ಹೋಗಿ ನೀವು ಏನಾದರೂ ಮಾಡ್ತಾನೆ ಇರ್ತೀರ ನೀವು ಅಂತ ಅಲ್ಲಿ ಕೂಡ ಆಕೆ ಅವ್ರ ಮೇಲೆ ರೇಗ್ತಾಳೆ. ಕಸ್ತೂರಿ ಅವಾಗ ಹೋಗಲಿ ಬಿಡೆ ಪಾಪ ಅಂತ ಸುಮ್ಮನಾಗ್ತಾಳೆ. ಆಮೇಲೆ ಶಾಂತಿ ನೀ ಬರದೇ ಹೋಗಿದ್ರೆ ಎಲ್ಲಿ ನಾನು ನಿಜ ಹೇಳ್ತಿದ್ನೇನೋ ಅಂತ ಕಸ್ತೂರಿ ಶಾಂತಿ ಎದುರಿಗೆ ಹೇಳಿದಾಗ, ಅಲ್ಲೇ ಕಣೆ ಅವ್ರು ಯಾಕೆ ಬಂದಿದ್ರು ಏನು ಅಂದಾಗ, ಇಲ್ಲ ರೋಲ್ಡ್ ಗೋಲ್ಡ್ ಒಡವೆ ವಿಚಾರವನ್ನು ನನ್ನ ಬಾಯಿಂದ ತರಿಸ್ಬೇಕಂತ ಬಂದಿದ್ರು ಕಣೆ, ನಾನೇನು ಹೇಳಿಲ್ಲ ಅಂತ ಕಸ್ತೂರಿ ಹೇಳ್ತಾಳೆ. ನಂತರ ಹೊರಗಡೆ ಬಂದಂಥ ಈ ನಮ್ಮ meena surya ಅದನ್ನೇ ಯೋಚನೆ ಮಾಡ್ತಾರೆ, ಇನ್ನೂ ಸ್ವಲ್ಪರಲ್ಲಿ ಹೇಳ್ತಿದ್ರೋ ಏನೋ ಅವರು, ಈ ನಮ್ಮ ಸಕ್ಕರೆ ಬೈಲು ಬಂದುಬಿಟ್ಟು ಎಲ್ಲನೂ ಹಾಳು ಮಾಡಿಬಿಟ್ಲಲ್ಲ ಅಂತ surya ಅಂದಾಗ, ಇರಲಿ ಬಿಡಿ ನೀವು ಕನ್ಫರ್ಮ್ ಆಗಿ ಹೇಗೆ ಹೇಳ್ತೀರ ಅವರೇ ಕದ್ದಿದ್ದಾರೆ ಮನೋಜ್ ಅವರೇ ಅಂತ, ಅದ್ರ ಬಗ್ಗೆ ಕೈ ಬಿಡಿ ನೀವು, ಅದು ವಿಚಾರ ನಿಮ್ಮ ಮುಂದೆ ಬಂದನ್ಸುಟ್ಟು ನೀವು ಸರಿಯಾಗಿಲ್ಲ, ನೀವು ನಿಮ್ಮ ಆರೋಗ್ಯವನ್ನು ಕಾಯ್ಕೋಬೇಕು, ನನಗೆ ನಿಮ್ಮ ಆರೋಗ್ಯದ್ದೇ ಚಿಂತೆ ಆಗಿದೆ ಅಂತ ಅಂತಿರ್ತಾಳೆ meena. ಅದೇ ಟೈಮ್ಗೆ ಸೂರ್ಯನ ಫ್ರೆಂಡ್ ಕಾಲ್ ಮಾಡಿಬಿಟ್ಟು surya ಬಾ ಅಂತ ಇಲ್ಲಿ ಒಂದು ಕಡೆ ಶಾಪಲ್ಲಿ ಹಾಫ್ ರೇಟಿಗೆ ಮನೆಗೆ ಬೇಕಾಗುವಂಥ ಮೆಟೀರಿಯಲ್ಸ್ ಕೊಡ್ತಾ ಇದ್ದಾರೆ ಕಣೋ, ತೊಗೊಳ್ಳೋಣ ಬಾ ಅಂದಾಗ surya ಇಲ್ಲ ನಾನು ಒಲ್ಲೆ ಅಂತ ಹೇಳ್ತಾನೆ. ಆವಾಗ meena ಪೋ ಅವ್ರ ಕೈ ಅವನ ಕೈಲಿದ್ದಂಥ ಈ ಸೂರ್ಯನ ಕೈಯಲ್ಲಿದ್ದಂಥ ಫೋನನ್ನು ಕಿತ್ಕೊಂಡು ಅವನಿಗೆ ಸೂರ್ಯನ ಫ್ರೆಂಡ್ಗೆ ಹೇಳ್ತಾಳೆ, ಇಲ್ಲ ನೀವು ಎಲ್ಲಿದ್ದೀರ ನೋಡಿ, ಯಾವ ಶಾಪ್ ಅದು ಹೇಳಿ, ಇವರು ಅಲ್ಲೇ ಬರ್ತಾರೆ, ನೀವು ಅಲ್ಲೇ ವೇಟ್ ಮಾಡ್ತಾಯಿರಿ ಅಂತ meena ಫೋನನ್ನು ಕಿತ್ಕೊಂಡು ಸೂರ್ಯನ ಫ್ರೆಂಡಿಗೆ ಹೇಳಿ, ನೀವು ಹೋಗಿ ಅದು ಅಲ್ಲಿ ಸ್ವಲ್ಪ ಸ್ವಲ್ಪ ಪ್ಲೇಸ್ ಚೇಂಜ್ ಆದರೆ ನಿಮ್ಮ ಮೈಂಡ್ ಕೂಡ ಸ್ವಲ್ಪ ಕವರ್ ಆಗುತ್ತೆ, ಹೋಗಿ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಸೂರ್ಯನ ಅವನ ಫ್ರೆಂಡ್ ಇರುವಲ್ಲಿಗೆ ಕಳಿಸ್ತಾಳೆ. surya ಹೋಗಿ ಅವನ ಫ್ರೆಂಡನ್ನ ಮೀಟ್ ಮಾಡ್ತಾನೆ. ರಕ್ಷಾ ಫರ್ನಿಚರ್ಸ್ ಅಂತ ಶಾಪಲ್ಲಿ ಹಾಫ್ ರೇಟ್ಗೆ ಕೊಡ್ತಾ ಇರ್ತಾರೆ, ಈ ರೀತಿ ಕೊಡ್ತಾ ಇದ್ದಾರೆ ಬಾರೋ surya ಅಂತ ಸೂರ್ಯನೂ ಕೂಡ ಕರೆದುಕೊಂಡು ಒಳಗಡೆ ಹೋಗ್ತಾನೆ. ನನಗೆ ನನ್ನ ಬಜೆಟಲ್ಲಿ ಮನೆಗೆ ಕಬೋರ್ಡ್ ಬರ್ಬೋದು ಕಣೋ surya, ತೊಗೊಳ್ಳೋಣ ಬಾರೋ, ಅಮ್ಮಂದು ಭಾಳ ದಿನದ ಆಸೆ ಇದೆ ಕಣೋ ಅಂತ ಇಬ್ಬರು ಕೂಡ ಮಾತಾಡಿಕೊಂಡು ಶಾಪ್ ಒಳಗೆ ಹೋಗ್ತಾರೆ. ಅವ್ರು ಇನ್ನೂ ಹೋಗ್ತಾ ಇರ್ತಾರೆ, ಪೊಲೀಸರ ಎಂಟ್ರಿ ಕೂಡ ಆಗುತ್ತೆ. ಅಂದರೆ ಅದೆಲ್ಲ ಕೂಡ ಕಳ್ಳ ಮಾಲ ಆಗಿರೋದ್ರಿಂದ ಅವರನ್ನು ಸರ್ಚ್ ಮಾಡಿಕೊಂಡು ಪೊಲೀಸ್ ವ್ಯಾನ್ ಅಲ್ಲಿಗೆ ಬಂದು ಪೊಲೀಸರೆಲ್ಲರೂ ಕೂಡ ಆ ಒಂದು ಶಾಪನ್ನು ಕವರ್ ಮಾಡಿ ಅಲ್ಲಿದ್ದಂಥವರೆಲ್ಲರನ್ನೂ ಕೂಡ ಕರೆದುಕೊಂಡು ಸ್ಟೇಷನಲ್ಲಿ ತಂದು ಹಾಕ್ತಾರೆ. ಅದರಲ್ಲಿ ನಮ್ಮ surya ಮತ್ತು ಸೂರ್ಯನ ಫ್ರೆಂಡ್ ಕೂಡ ಸೇರ್ತಾರೆ. ಆದರೆ ಇವರು ಈ ಕಂಬಿ ಹಿಂದೆ ಇದ್ದಂಥ ಈ ಏನು ಮೋಸಗಾರರಿದ್ರಲ್ಲ ಅವರೆಲ್ಲ ನಗ್ತಾ ಇರ್ತಾರೆ. ಅದಕ್ಕೆ ಯಾಕೆ ಈ ರೀತಿ ನಗ್ತಾ ಇದ್ದಾರೆ, ಯಾಕೆ ಹಿಂಗೆ ಮಾಡಾತ್ತೀರಿ, ನಾವು ಇದರಲ್ಲಿ ಇಲ್ಲ, ಇಲ್ದು ಇದ್ದು ಇಲ್ಲದೆ ಇದ್ದರೂ ಕೂಡ ನಮ್ಮನ್ನು ಇದ್ರ ಜೈಲಲ್ಲಿ ತಂದು ಹಾಕಿದ್ದಾರೆ ಅಂತ ಅವರು ಹೇಳಿದಾಗ, ಹೌದು ನಾವು ಮಾಡಿದ್ದೀವಿ, ಆದರೆ ಇದೇ ಸರಿ ಫೇಲ್ ಆಗಿದ್ದು ನಾವು ಈ ಬಿಸ್ನೆಸ್ಸಲ್ಲಿ, ನೀನು ನಮ್ಮ ಮ್ಯಾಗ ಕೈ ಅದು ಮಾಡಾತ್ರ ನೀನು ಕೂಡ ನಮ್ಮವನೇ ಅಂತ ಅವ್ರ ಎದುರಿಗೆ ಹೇಳ್ತೀವಿ ಅಂತ ಹೇಳಿ ಹಾಗೂ ಕೂಡ ಅವರು ನಗಾಕತ್ರು. ಇದರಿಂದ surya ತುಂಬಾ ನೋವು ಮಾಡ್ಕೋತಾನೆ, ಏನೋ ಇದು ನಾವು ಮಾಡದೇ ಇರುವಂಥ ಒಂದು ಕೃತ್ಯಕ್ಕೆ ನಾವು ಕೂ ಹೊಣೆ ಆಗಬೇಕಾತಲ್ಲೋ ಏನೋ ಇದು ಅಂತ ಇಬ್ಬರು ಕೂಡ ಮಾತಾಡ್ಕೋತಾರೆ. ಪೊಲೀಸಿಗೆ ಕನ್ವಿನ್ಸ್ ಮಾಡ್ತಾರೆ, ಇಲ್ಲ ಸರ್ ನಾವು ಇದರಲ್ಲಿ ಇಲ್ಲ, ನಾವು ಅಲ್ಲಿ ಶಾಪಲ್ಲಿ ಹಾಫ್ ರೇಟಿಗೆ ಅಂತ ಎಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದರು, ಹೀಗಾಗಿ ನಾವು ಅಲ್ಲಿ ಆ ವಸ್ತುಗಳನ್ನು ತೊಗೋಬೇಕಂತ ಹೋಗಿದ್ವಿ, ನಮ್ಗೆ ಈ ರೀತಿ ಅನ್ನೋದು ಗೊತ್ತಿಲ್ಲ ಸರ್ ಪ್ಲೀಸ್ ಅಂತ ಹೇಳ್ತಾರೆ. ನಂತರ ಪೊಲೀಸರು ಅವನನ್ನು ರಿಲೀಸ್ ಮಾಡ್ತಾರೆ. ಮನೆಗೆ ಬಂದುಬಿಟ್ಟು ರಂಗನಾಥ್ ಅವ್ರಿಗೆ ಈ ಎಲ್ಲ ಸ್ಟೇಷನಲ್ಲಿ ನಡೆದ ವಿಚಾರ, ಆಮೇಲೆ ಈ ಒಂದು ಏನು ರೋಲ್ಗೋಲ್ಡ್ ಒಡವೆ ಆಗಕ್ಕೆ ಕಾರಣ ಈ ನಮ್ಮ ಮನೋಜ್ನ ಅಥವಾ ಶಾಂತಿನ ಇಬ್ಬರು ಕೂಡ ಸೇರಿ ಈ ಒಂದು ಕೆಲಸವನ್ನು ಮಾಡಿದಾರ ಅನ್ನುವ ವಿಚಾರದ ಬಗ್ಗೆ ಈಗ ಅವಂಗೆ ಆಲ್ರೆಡಿ ಅನುಮಾನ ಬಂದಿತ್ತು. ಅದನ್ನು ಪ್ರೂವ್ ಮಾಡಲಿಕ್ಕೆ ಅವನು ಸಾಕ್ಷಿ ಸಮೇತ ಮನೆಗೆ ಬಂದಿದ್ದಾನೆ. ಆದ್ರೆ ಆ ಒಂದು ಅವನ ವಿಚಾರವನ್ನು ಎಲ್ಲರೂ ಒಪ್ಕೋತಾರೆ.